ನೀವು ಮನೆಯಲ್ಲಿ ಹಿರಿಯರು ಮಾತಾಡೋದನ್ನು ನೋಡಿರ್ತೀರಿ. ಉಪ್ಪು ಕದಿಬಾರ್ದು, ಔಷಧಿಯನ್ನು ಕದಿಬಾರ್ದು, ಎಳ್ಳನ್ನು ಕದಿಬಾರ್ದು. ಈ ರೀತಿ ಒಂದಷ್ಟು ಸಂಪ್ರದಾಯಗಳು, ಒಂದಷ್ಟು ನಂಬಿಕೆಗಳು ನಾವೆಲ್ಲ ನಮ್ಮ ಹಿರಿಯರು ನಮಗೆ ಆಗಾಗ ಕಿವಿಗೆ ಹಾಕ್ತಾ ಇರ್ತಾರೆ. ಉಪ್ಪು ಯಾಕೆ ಕದಿಬಾರ್ದು? ನೇರವಾಗಿ ವಿಚಾರವನ್ನು ಹೇಳೋದಾದರೆ ನೋಡಿ, ಉಪ್ಪಿಲ್ಲದೆ ಯಾವ ಆಹಾರವೂ ಇಲ್ಲ, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಉಪ್ಪಿಲ್ಲದೆ ಯಾವ ಆಹಾರವೂ ರುಚಿಸುವುದಿಲ್ಲ. ಬಟ್ ಇವತ್ತೇನು ಪರಿಸ್ಥಿತಿ ಇದೆ, ಬಹುಶಃ ಇವತ್ತಿಗೆ ಈ ಮಾತು, ಈ ನಂಬಿಕೆ ಅಪ್ಲೈ ಆಗದೇ ಇರ್ಬೋದು. ಬಹಳ ಹಿಂದೆ ನಮ್ಮ ಪೂರ್ವಜರ ಕಾಲದಲ್ಲಿ ಪರಿಸ್ಥಿತಿ ಬೇರೆ ಇತ್ತು. ನೋಡಿ, ಇವತ್ತಿನ ರೀತಿಯಲ್ಲಿ ವಸ್ತುಗಳನ್ನು, ಸರಕು ಸರಂಜಾಮುಗಳನ್ನು ಸಾಗಾಣಿಕೆ ಮಾಡುವ ಈ ಟ್ರಾನ್ಸ್ಪೋರ್ಟೇಷನ್ ಇವತ್ತಿನಷ್ಟು ಶ್ರೀಮಂತಿಕೆ ಅಥವಾ ಇವತ್ತಿನಷ್ಟು ವ್ಯವಸ್ಥಿತವಾದ ಅನುಕೂಲವಾದ ವ್ಯವಸ್ಥೆ ಅವತ್ತಿರಲಿಲ್ಲ. ಅವತ್ತು ಉಪ್ಪಿಗೂ ಬರವಿತ್ತು. ಈಗ ಸಮುದ್ರದ ದಡದಲ್ಲಿರ್ತಕ್ಕಂಥವರು ಅಥವಾ ಅಲ್ಲಿನ ಜನರಿಗೆ ಅದು ಕೊರತೆ ಇಲ್ಲದೇ ಇರ್ಬೋದು. ಬಟ್ ಇಲ್ಲಿ ನದಿ ಪ್ರಾಂತ್ಯಗಳಲ್ಲಿ, ನದಿಗಳಲ್ಲಿ, ನದಿಯ ಸುತ್ತಮುತ್ತ ಅಥವಾ ಹಳ್ಳಿಗಳಲ್ಲಿ ವಾಸ ಮಾಡ್ತಕ್ಕಂಥವ್ರಿಗೆ ಉಪ್ಪು ಅದು ವಿರಳ, ಅದೇ ದುರ್ಲಭ, ಸಿಗೋದೇ ದುರ್ಲಭ. ಅದನ್ನು ಹೋಗಿ ತರಬೇಕಂದ್ರೆ ತಿಂಗಳಾನ್ಗಟ್ಲೆ ಎತ್ತಿನ ಗಾಡಿ ಹೊಡ್ಕೊಂಡು ಹೋಗಿ ತರಬೇಕಿತ್ತು. ಯಾವಾಗ ಉಪ್ಪಿಗೆ ಇಷ್ಟು ಬರ ಶುರುವಾಯಿತು, ಕದಿಯೋಕೆ ಕಳ್ಳತನಗಳು ಶುರುವಾದವು. ಬೇಕಲ್ಲ, ಕಳ್ಳತನ ಮಾಡಿ ಆದರೂ ಹೊಟ್ಟೆ ತುಂಬಿಸ್ಕೊಳ್ಬೇಕಲ್ಲ. ಅವತ್ತಿನ ಕಾಲದ ಪರಿಸ್ಥಿತಿ ಹಂಗಿತ್ತು. ಇವತ್ತಿಂಗಿಲ್ಲ ಅಂತ ಅನ್ಸ್ಬೋದು. ಇವತ್ತು ಅಂಗಡಿ ಮುಂದೆ, ಮನೆ ಮುಂದೆ ಎಲ್ಲ ಉಪ್ಪಿನ ಚೀಲಗಳನ್ನೇ ತಂದು ಹಾಕೊಂಡಿರ್ತಾರೆ. ಬಟ್ ಅವತ್ತು ಹಾಗಿರಲಿಲ್ಲ. ಅವತ್ತಿನ ಜನರಿಗೆ ಉಪ್ಪು ಸಿಗೋದೇ ಕಷ್ಟವಾಗಿತ್ತು. ಯಾಕಂದರೆ ದೂರದಿಂದ ತರಲಿಕ್ಕೆ ಅಷ್ಟು ವ್ಯವಸ್ಥೆ ಇರಲಿಲ್ಲ, ಅಥವಾ ಉಪ್ಪಿನ ಅಷ್ಟು ಉತ್ಪಾದನೆಯೂ ಅಷ್ಟು ಇರ್ತಿರ್ಲಿಲ್ವೋ ಏನೋ. ಆಗ ಏನಾಯಿತು, ಉಪ್ಪನ್ನು ಕದಿಯೋದಿಕ್ಕೆ ಕಳ್ಳತನಗಳು ಶುರುವಾದವು. ಕದಿಬೇಡ್ರಪ್ಪ ಅಂತ ಹೇಳಿದ್ರೆ ಕೇಳೋರಲ್ಲ. ಅದಕ್ಕೆ ನಮ್ಮ ಹಿರಿಯರು ಒಂದು ಬುದ್ಧಿವಂತಿಕೆಯನ್ನು ಬಳಸಿ, ನೋಡ್ರಪ್ಪ, ಉಪ್ಪು ಶನೀಶ್ವರನ ಸಮಾನ, ಅದನ್ನು ಕದ್ರೆ ಪಡಬಾರ್ದು ಕಷ್ಟಪಡ್ತೀರ, ಪಡಬಾರ್ದು ಯಾತನೆ ಪಡ್ತೀರ, ಹಾಗಾಗಿ ಉಪ್ಪು ಕದ್ರೆ ನಿಮ್ಮ ಜೀವನ ನಾಶವಾಗುತ್ತೆ ಅಂತ ಹೇಳಿದ್ರು. ಅದು ಯಶಸ್ವಿ ಕೂಡ ಆಯಿತು. ನೋಡಿ, ಒಂದು ಕಳ್ಳತನವನ್ನು ನಿಲ್ಲಿಸಲಿಕ್ಕೆ ನೋಡಿ, ಇದು ಉಪ್ಪು ಶನೇಶ್ವರನೋ ಅಲ್ವೋ ಅದು ಬೇರೆ ವಿಚಾರ, ಅದು ನಾನು ಇನ್ನೊಮ್ಮೆ ಹೇಳ್ತೀನಿ. ಆದರೆ ಇಲ್ಲಿ ನಮ್ಮ ಹಿರಿಯರು ಎಷ್ಟೋ ನಂಬಿಕೆಗಳನ್ನು ಈ ಕಾರಣಕ್ಕೆ, ಒಂದು ಸಾಮಾಜಿಕ ಭದ್ರತೆ ಅಥವಾ ಸಾಮಾಜಿಕ ಕೆಲವು ಪಿಡುಗುಗಳನ್ನು ಓಡಿಸ್ಲಿಕ್ಕೆ ಈ ರೀತಿ ನಂಬಿಕೆಗಳನ್ನು ಹುಟ್ಟಾಕಿದ್ರು. ಅಯ್ಯೋ, ಅದು ಮೂಢನಂಬಿಕೆ ಅಂತ ಹೇಳಂಗಿಲ್ಲ.
ಆ ನಂಬಿಕೆಗಳ ಕಾರಣಕ್ಕೆ ಇವತ್ತು ಮನುಷ್ಯ ಎಷ್ಟೋ ಆ ಅನಿಷ್ಟಗಳಿಂದ ದೂರ ಇದ್ದಾನೆ. ಅಥವಾ ಮಾಡಬಾರ್ದ ಕೆಲಸ ಯಾಕೆ ಮಾಡ್ಲಿಕ್ಕೆ ಭಯ ಪಡ್ತಾನೆ ಅಂದರೆ ಇಂಥ ಎಷ್ಟೋ ನಂಬಿಕೆಗಳನ್ನು ನಮ್ಮ ಹಿರಿಯರು ಹುಟ್ಟಾಕಿ ಒಂದು ಭಯಭಕ್ತಿ ಹುಟ್ಟಾಕಿದ್ದಾರೆ. ಅದಕ್ಕೆ ಇವತ್ತು ಸ್ವಲ್ಪ ಮನುಷ್ಯ ಹಿಡಿತದಲ್ಲಿದ್ದಾನೆ. ಇಲ್ಲ ಅಂದಿದ್ರೆ ಏನಾಗ್ತಿತ್ತು ಮನುಕುಲ. ಹಾಗಾಗಿ ಹಿಂದೆ ಉಪ್ಪಿಗೆ ಸ್ವಲ್ಪ ಭರ ಇತ್ತು, ಉಪ್ಪು ಸಿಗುವುದು ದುರ್ಲಭ, ಅಷ್ಟು ಕಷ್ಟ ಇತ್ತು, ದೂರದಿಂದ ತರಲಿಕ್ಕೆ ವ್ಯವಸ್ಥೆ ಇರಲಿಲ್ಲ. ಇರೋ ಅಲ್ಪ ಸ್ವಲ್ಪ ಉಪ್ಪನ್ನು ಕದಿಯೋಕೆ ಜನ ಶುರು ಮಾಡಿದ್ರು. ಆ ಕಳ್ಳತನವನ್ನು ನಿಲ್ಲಿಸಲಿಕ್ಕೆ ಉಪ್ಪನ್ನು ಶನೇಶ್ವರನಿಗೆ ಹೋಲಿಕೆ ಮಾಡಿದ್ರು. ಆ ಶನೇಶ್ವರ ಅಂದರೆ ಉಪ್ಪು ಶನೇಶ್ವರನಿಗೆ ಬಹಳ ಪ್ರಿಯವಾದದ್ದು, ಅಥವಾ ಅದರಲ್ಲಿ ಶನೇಶ್ವರನ ಸಮಾನವಾದದ್ದು. ಅದನ್ನು ಕದ್ರೆ ನೀವು ದೇವರಿಗೆ ಮೋಸ ಮಾಡ್ದಂಗೆ ನೀವು ನಾಶವಾಗ್ತೀರಾ. ಹೀಗೆ ಒಂದು ನಂಬಿಕೆಯನ್ನು ಹುಟ್ಟಾಕಿದ್ರು. ಆಗ ಅದು ಯಶಸ್ವಿ ಕೂಡ ಆಯಿತು. ಇವತ್ತು ಕೂಡ ನಮ್ಮಲ್ಲಿ ಹೇಳ್ತಾರೆ, ಉಪ್ಪು ಕದಿಬಾರ್ದ್ರಪ್ಪ. ಅಂದರೆ ಉಪ್ಪು ಕದಿಯೋದು ಅಂದ್ರೆ ಅರ್ಥ ಆಹಾರವನ್ನು ಕದ್ದಂತೆ. ಅಂದರೆ ಉಪ್ಪಿಲ್ಲದೆ ಅಡುಗೆ ಮಾಡ್ಲಿಕ್ಕೆ ಆಗಲ್ಲ, ಸಪ್ಪೆ ಸಪ್ಪೆ ಯಾರು ತಿಂತಾರೆ? ಈಗ ಉಪ್ಪಿಲ್ಲ ಅಂದರೆ ಅವ್ರು ಅಡುಗೆ ಮಾಡಲ್ಲ, ಅವ್ರು ಹಸ್ಕೊಂಡಿರ್ಬೇಕು. ಅಂದರೆ ನೀನು ಉಪ್ಪು ಕದ್ದೆ ಅಂದರೆ ಅವರ ಅನ್ನ ಕದ್ದಂತೆ. ಬೇಡಪ್ಪ. ಅದಕ್ಕೆ ದೊಡ್ಡವರು ಹೇಳಿದ್ರು, ಹಣ ಕದ್ದವನನ್ನು ಕ್ಷಮಿಸಿ, ಆದರೆ ಅನ್ನ ಕದ್ದವನಿಗೆ ಕ್ಷಮೆ ಇಲ್ಲ ಅಂತ. ಉಪ್ಪು ಕದಿಯೋದು ಅಂದರೆ ಅದರ ಅರ್ಥ ಇನ್ನೊಬ್ಬರ ಹೊಟ್ಟೆ ಮೇಲೆ ಹೊಡಿಬೇಡಿ, ಇನ್ನೊಬ್ಬರ ಹಣವನ್ನು ಕದಿಬೇಡಿ, ಸಾರಿ, ಇನ್ನೊಬ್ಬರ ಅನ್ನವನ್ನು ಕದಿಬೇಡಿ, ಇನ್ನೊಬ್ಬರ ಅನ್ನಕ್ಕೆ ನೀವು ಅಡ್ಡಿ ಆಗಬೇಡಿ, ಮಣ್ಣು ಹಾಕಬೇಡಿ ಅಂತ. ಉಪ್ಪು ಅಂದರೆ ಇಲ್ಲಿ ಅದೊಂದು ಸೂಚಕ, ಅದೊಂದು ಅನ್ನವನ್ನು ಅಥವಾ ಇನ್ನೊಬ್ಬರು ಹೊಟ್ಟೆ ಮೇಲೆ ಹೊಡಿಬೇಡಿ, ಕಳ್ಳತನ ಮಾಡಬೇಡಿ ಅನ್ನೋದಕ್ಕೊಂದು ಸೂಚಕ ಅಷ್ಟೇ. ಹಾಗಾಗಿ ಉಪ್ಪನ್ನು ಕದಿಬಾರ್ದು, ಸಂಜೆ ಹೊತ್ತು ಉಪ್ಪನ್ನು ಕೊಡುವುದಿಲ್ಲ, ಏನೋ ಒಂದು ಕಾರಣಗಳಿದ್ದಾವೆ, ಏನೋ ನಂಬಿಕೆಗಳಿದ್ದಾವಲ್ಲ. ಅದು ಯಾಕೆ ಅಂದರೆ ಈ ಕಾರಣಕ್ಕೆ. ಬಹಳ ಹಿಂದೆ ಉಪ್ಪಿಗೆ ಕಷ್ಟ ಇತ್ತು, ಉಪ್ಪಿಲ್ಲದೆ ಯಾವ ಅಡುಗೆ ಕೂಡ ಆಗ್ತಿರ್ಲಿಲ್ಲ. ಆ ಸಮಯದಲ್ಲಿ ಇರೋ ಒಂದಷ್ಟು ಉಪ್ಪು ಕೂಡ ಯಾರೋ ಬಂದು ಕಳ್ಳತನ ಮಾಡ್ಕೊಂಡು ಹೋಗ್ಬಿಟ್ರೆ ಏನು ಮಾಡೋದು ಅಡುಗೆಗೆ? ಆ ಕಳ್ಳತನವನ್ನು ತಪ್ಪಿಸಲಿಕ್ಕೆ ಈ ನಂಬಿಕೆಯನ್ನು ಜಾರಿಗೆ ತಂದರು. ಇನ್ನು ಎಳ್ಳನ್ನು ಕದಿಬಾರ್ದು ಅಂತ ನೋಡಿ, ನಮ್ಮ ಭಾರತೀಯ ಪ್ರಮುಖವಾದ ಬೆಳೆಗಳಲ್ಲಿ ಈ ಎಳ್ಳು ಪ್ರಮುಖವಾದದ್ದು. ಇವಾಗ ಸೂರ್ಯಕಾಂತಿ ಅಥವಾ ಶೇಂಗಾ ಇವು ಭಾರತೀಯ ಬೆಳೆಗಳಲ್ಲ. ಆದರೆ ಮೊದಲು ಆ ಎಳ್ಳಿನಿಂದ ಮಾಡಿದ ಎಣ್ಣೆಯಿಂದಲೇ ಎಲ್ಲ ಬಡವರೆಲ್ಲ ಅಡುಗೆ ಮಾಡ್ಕೊಳ್ತಾ ಇದ್ರು. ಈಗ ಶ್ರೀಮಂತರೇನೋ ತುಪ್ಪದಲ್ಲಿ ಅಡುಗೆ ಮಾಡ್ತಿದ್ರು, ಆದರೆ ಬಹುತೇಕರು ಬಳಸ್ತಾ ಇದ್ದಿದ್ದು ಈ ಎಳ್ಳಿನ ಎಣ್ಣೆಯನ್ನು. ಆ ಎಳ್ಳಿನ ಎಣ್ಣೆಯಿಂದ ಅಡುಗೆ ಆಗಬೇಕು. ಆವತ್ತು ಅಷ್ಟು ಉತ್ಪಾದನೆ ಇರಲಿಲ್ಲ. ಎಣ್ಣೆ ಇಲ್ಲ ಅಂದರೆ ಏನು ಚಂದ ಅಡುಗೆ. ಆ ಎಳ್ಳನ್ನು ಕಳ್ಳತನ ಮಾಡ್ಲಿಕ್ಕೆ ಶುರು ಮಾಡಿದ್ರಂತೆ.
ಈಗ ಶ್ರೀಮಂತರೇನೋ ತುಪ್ಪದಲ್ಲಿ ಅಡುಗೆ ಮಾಡ್ಕೊಳ್ತಿದ್ರು, ಬಡವರಿಗೆ ಅಷ್ಟು ಶಕ್ತಿ ಇರಲಿಲ್ಲ, ಅಷ್ಟು ಉತ್ಪಾದನೆ ಕೂಡ, ಅಷ್ಟು ಸಂಗ್ರಹ ಕೂಡ ಇರಲಿಲ್ಲ. ಅಂದರೆ ಜನಸಂಖ್ಯೆಗೆ ಅಷ್ಟು ಸಾಲ್ತಾ ಇರಲಿಲ್ಲ. ಅಥವಾ ಅವರು ಎಷ್ಟು ದಾಸ್ತಾನು ಮಾಡಲಿಕ್ಕೆ ಹೋದರೂ ಆ ಎಳ್ಳಿನ ಬೆಳೆಗೆ ಏನೋ ರೋಗ ಹತ್ಕೊಂಡು ಅದು ಸರಿಯಾಗಿ ಬೆಳೆ ಬರ್ತಿರ್ಲಿಲ್ಲ. ಅವಾಗ ಇಷ್ಟೊಂದು ಕೀಟನಾಶಕಗಳು ಅಥವಾ ಇಷ್ಟು ತಂತ್ರಜ್ಞಾನ, ಅಷ್ಟು ವಿಜ್ಞಾನದ ಅರಿವು ಅವತ್ತಿಗೆ ಇರಲಿಲ್ಲ. ಎಳ್ಳನ್ನು ಬಿತ್ತನೆ ಮಾಡೋದು ಅಥವಾ ಅದನ್ನು ಬೆಳಿಲಿಕ್ಕೆ ಹೋದರೆ ಅದು ರೋಗ ಬಂದು ಅಷ್ಟೋ ಇಷ್ಟೋ ಹೋಗಿ ಇನ್ನಷ್ಟು ಕೈಗೆ ಸಿಗೋದು. ಅಷ್ಟರಲ್ಲಿ ಎಷ್ಟು ಎಣ್ಣೆ ಉತ್ಪಾದನೆ ಮಾಡಲಿಕ್ಕೆ ಸಾಧ್ಯ? ಇರೋದ್ರಲ್ಲಿ ಕಳ್ಳತನ ಬೇರೆ. ಆಗ ಈ ಸೂರ್ಯಕಾಂತಿ, ಶೇಂಗಾ, ಬೇರೆ ಬೇರೆ ರೀತಿಯ ವಿಚಾರಗಳು ಅಥವಾ ಬೇರೆ ಬೇರೆಯ ಬೆಳೆಗಳು ಈ ನೆಲಕ್ಕೆ ಕಾಲಿಡ್ತಾ ಬಂದು. ಬಟ್ ಆ ಸಮಯದಲ್ಲಿ ಈ ಎಳ್ಳನ್ನು ಕೂಡ ಕದಿಯೋಕೆ ಶುರು ಮಾಡಿದ್ರಂತೆ. ಅದಕ್ಕೆ ಎಳ್ಳನ್ನು ಕದ್ರೆ ಒಳ್ಳೇದಾಗಲ್ಲ ಅಂತ ಅದು ಒಂದು ನಂಬಿಕೆ ಬಂತು. ಇವತ್ತು ಬಿಡಿ, ಸೂರ್ಯಕಾಂತಿ, ಸನ್ಫ್ಲವರ್ ಆಯಿಲು, ಅದು ಇದು ಇದು ಏನೇನೋ ಎಣ್ಣೆಗಳಿದ್ದಾವೆ. ಅವತ್ತು ಎಳ್ಳು, ಆ ಎಳ್ಳಿನಿಂದ ಮಾಡಿದ ಎಣ್ಣೆಯನ್ನು ಮಾತ್ರ ನಮ್ಮ ಪೂರ್ವಜರು ಬಳಸ್ತಾ ಇದ್ದರು. ಅವತ್ತಿಗದು ಕಷ್ಟ ಇತ್ತು, ಅಷ್ಟು ಬೆಳೆ ಬರ್ತಿರ್ಲಿಲ್ಲ, ಇರೋ ಜನರಿಗೆಲ್ಲ ಅದು ಸಾಲ್ತಿರ್ಲಿಲ್ಲ. ಅದರಲ್ಲಿ ಕಳ್ಳತನಗಳು ಬೇರೆ. ಆಗ ಇಂಥದ್ದೊಂದು ನಂಬಿಕೆ, ಎಳ್ಳನ್ನು ಕದಿಬಾರ್ದು ಅಂತ ಒಂದು ನಂಬಿಕೆ ಬಂತು. ಆ ಹಿರಿಯರ ನಂಬಿಕೆಗಳನ್ನೆಲ್ಲ ಮುಂದೆ ಮುಂದೆ ಜನ್ರೇಷನ್ ಪಾಲಿಸ್ತಾ ಬಂತು, ಕಳ್ಳತನಗಳು ಕಡಿಮೆ ಆದವು. ಇನ್ನು ಔಷಧಿಯನ್ನು ಕದಿಬಾರ್ದು ಅಂತ ನೋಡಿ, ನಮ್ಮ ಭಾರತದ ಪೂರ್ವ ವೈದ್ಯ ಪದ್ಧತಿ ಏನಂದರೆ ಆಯುರ್ವೇದ. ಈ ಅಲೋಪತಿಕ್ ಅಥವಾ ಇವತ್ತು ಇಂಗ್ಲೀಷ್ ಮೆಡಿಸನ್ ಏನಿದೆ ಇದೆಲ್ಲ ಇತ್ತೀಚೆಗೆ ಅಥವಾ ಬ್ರಿಟಿಷರ ನಂತರ. ಬಟ್ ಪೂರ್ವದಲ್ಲಿ ನಮ್ಮ ದೇಶದ ಯಾವುದೇ ರೋಗಗಳು ಅಥವಾ ಏನೇ ವಿಚಾರಗಳಿದ್ದರೂ ಆಯುರ್ವೇದವೇ ಮದ್ದು. ಆ ಆಯುರ್ವೇದ ಅಥವಾ ಆ ಜ್ಞಾನ ಎಲ್ರಿಗೂ ಗೊತ್ತಿತ್ತಾ? ಇಲ್ಲ, ಕೆಲವರಿಗೆ ಮಾತ್ರ ಗೊತ್ತಿತ್ತು. ಅದು ಬ್ರಾಹ್ಮಣರಿಗೆ ಗೊತ್ತಿತ್ತು ಅಂತ ಅಂದ್ಕೊಳ್ತೀನಿ, ಅಥವಾ ಅದನ್ನು ಓದಿದವರಿಗೆ ಕೆಲವರಿಗೆ ಮಾತ್ರ ಗೊತ್ತಿತ್ತು. ಅಂದರೆ ಇವತ್ತಿಗೂ ಅಷ್ಟೇ ಡಾಕ್ಟರ್ ಕಡಿಮೆ, ರೋಗಿಗಳೇ ಜಾಸ್ತಿ. ಅವತ್ತು ಅಷ್ಟೇ ಆ ಆಯುರ್ವೇದವನ್ನು ಬಲ್ಲವರು ಕಡಿಮೆ, ಅವ್ರ ಮನೆ ಮುಂದೆ ಕ್ಯೂ, ರೋಗಿಗಳು ಕ್ಯೂ ಜಾಸ್ತಿ ಇತ್ತು. ಅವರು ಕಾಡು ಮೇಡು ಓಡಾಡಿ ಆಯುರ್ವೇದದ ಔಷಧಿಯನ್ನು ತಂದು ಮನೇಲಿ ಸ್ವಲ್ಪ ಇಟ್ಕೊಳ್ತಾ ಇದ್ರು, ಅದರಿಂದ ಒಂದಷ್ಟು ಔಷಧಿ ಕೊಡ್ತಾ ಇದ್ರು. ಬಟ್ ಔಷಧವನ್ನು ಕಳ್ತನ ಮಾಡ್ಲಿಕ್ಕೆ ಶುರು ಮಾಡಿದ್ರಂತೆ. ಈಗ ಉಪ್ಪು ಕಳ್ತನ ಮಾಡಿದ್ರು, ಯಾಕೆ? ಅವತ್ತು ಪರಿಸ್ಥಿತಿ ಹಂಗಿತ್ತು. ಆಮೇಲೆ ಎಳ್ಳು ಕಳ್ತನ ಮಾಡ್ತಿದ್ರು, ಈಗ ಔಷಧಿನೂ ಕಳ್ತನ ಮಾಡ್ತಿದ್ರು. ಆಯುರ್ವೇದದ ಅವತ್ತಿನ ಕಾಲದಲ್ಲಿ ಒಬ್ಬ ಬ್ರಾಹ್ಮಣನ ಮನೆಯ ಮುಂದೆ ಅಥವಾ ಆ ವೈದ್ಯನ ಮನೆ ಮುಂದೆ ನೂರಾರು ಜನ ಕ್ಯೂ ನಿಂತ್ಕೊಳ್ತಾ ಇದ್ರು. ಅವನು ಎಷ್ಟು ತಂದಿದ್ನೋ ಅಷ್ಟು ಕೊಡ್ತಾ ಇದ್ದ. ಅವನು ತಂದಿಟ್ಕೊಂಡಾಗ ಆ ಔಷಧಿಯನ್ನು ಕೂಡ ಕಳ್ಳತನ ಮಾಡೋರು ಉಟ್ಕೊಂಡ್ರು. ಆಗ ಅಂಥದ್ದೊಂದು ನಂಬಿಕೆಯನ್ನು ಮತ್ತೆ ಜಾರಿಗೆ ತಂದರು. ಔಷಧಿಯನ್ನು ಕಳ್ಳತನ ಮಾಡಬಾರ್ದಪ್ಪ, ಭಗವಂತ ಮೆಚ್ಚಲ್ಲ. ನೋಡಿ, ನಮ್ಮ ದೇಶದ ಅತಿ ದೊಡ್ಡ ಭದ್ರವಾದ ಅಥವಾ ಅತಿ ದೊಡ್ಡ ಕಾನೂನುಗಳು ಅವತ್ತಿಗೆ ಅಂದರೆ ದೇವರ ಮೇಲೊಂದು ಭಯಭಕ್ತಿ ಇತ್ತು.
ಈಗ ಔಷಧಿ ಕದಿಬೇಡ ಕಣ್ರಪ್ಪ, ಅವನು ಕಷ್ಟಪಟ್ಟು ತರ್ತಾನೆ, ಅವನೊಬ್ಬ ವೈದ್ಯ, ಏನೇನೋ ಹೇಳಿದ್ರೆ ಅವ್ರು ಕೇಳ್ತಿರ್ಲಿಲ್ಲ. ಅದೇ ದೇವ್ರ ಹೆಸರು ಹೇಳಿದ್ರೆ ತಕ್ಷಣ ನಂಬ್ತಾಯಿದ್ರು. ದೈವ ಅನ್ನೋದು, ದೇವರು ಅನ್ನೋದು ಮನುಷ್ಯನ ಒಳಗಡೆ ಇರುವ ವಿಕಾರಗಳನ್ನು, ವಿಕೃತಗಳನ್ನು, ದುಷ್ಟ ಬುದ್ಧಿಗಳನ್ನು ಬಿಡಿಸ್ಲಿಕ್ಕೆ ಒಂದು ಅಸ್ತ್ರ. ಆ ದೈವದಿಂದಲೇ ಈ ದೇಶ ಎಷ್ಟು ಸುಭಿಕ್ಷವಾಗಿ ಅಥವಾ ಎಷ್ಟು ನಾಗರಿಕ ಪ್ರಪಂಚ ನಿರ್ಮಾಣವಾಗಲಿಕ್ಕೆ ಆ ದೈವದ ಭಯ, ಅದ್ರ ಮೇಲಿನ ಭಕ್ತಿ ಅದೂ ಕೂಡ ಕಾರಣವೇ ಹೌದಲ್ವಾ? ಬರೀ ಆಧುನಿಕತೆಯಿಂದ ಜನರ ಜೀವನ ಶಾಂತವಾಗಿರುವುದಿಲ್ಲ, ಸ್ವಲ್ಪ ದೈವಭಕ್ತಿ ಇರಬೇಕು, ಭಯಭಕ್ತಿ ಇರಬೇಕು. ಇಲ್ಲಾಂದರೆ ಗೊತ್ತಲ್ಲ, ಅನಾಗರಿಕರ ಥರ ವರ್ತನೆ ಮಾಡ್ತಾರೆ. ಈ ವಿಚಾರದಲ್ಲಿ ನಮ್ಮ ದೇಶದ ನಮ್ಮ ಪೂರ್ವಜರು ಎಷ್ಟೋ ಸಂಪ್ರದಾಯಗಳನ್ನು, ನಂಬಿಕೆಗಳನ್ನು, ಆಚರಣೆಗಳನ್ನು ತಂದರು. ಔಷಧಿ ಕದಿಬಾರ್ದು ಯಾಕೆ? ಅವತ್ತಿನ ಕಾಲಕ್ಕೆ ತಂದಂಥದ್ದು ಇವತ್ತು ಕೂಡ ಅದನ್ನು ಎಷ್ಟೋ ಜನ ಪಾಲನೆ ಮಾಡ್ತಾರೆ. ಉಪ್ಪು ಕದಿಯಲ್ಲ, ಎಳ್ಳು ಕದಿಯ, ಕಳ್ತನ ತಪ್ಪು ಅದ. ಈ ಉಪ್ಪು ಎಳ್ಳು ಔಷಧಿ ಮಾತ್ರ ಕದಿಬಾರ್ದು ಅಂತಲ್ಲ, ಏನನ್ನೂ ಕದಿಬಾರ್ದು. ಬಟ್ ಈ ಮೂರು ಯಾಕೆ ಬಂತು ಅಂತ ಕಾರಣ ಹೇಳಿದೆ ಅಷ್ಟೇ. ಅವತ್ತು ಇವತ್ತಲಂಗೆ ಬೀದಿಗೊಂದೊಂದು ಆಸ್ಪತ್ರೆ ಇರಲಿಲ್ಲ. ಆಯುರ್ವೇದ ಜ್ಞಾನವನ್ನು ಬಲ್ಲವರು ಎಲ್ಲೋ ಕಡಿಮೆ ಜನ ಇದ್ದರು. ಅವ್ರ ಹತ್ರ ಹೋಗಿ ಎಷ್ಟೋ ನೂರಾರು ಜನ ಕ್ಯೂ ನಿಂತ್ಕೊಳ್ತಾ ಇದ್ರು. ಪಾಪ ಅವ್ರಿಗೆ ಗಿಡ ಮೂಲಿಕೆ ಅಲ್ಲಿ ಇಲ್ಲಿ ಹುಡುಕಿ ಔಷಧಿ ತಂದು ಕೊಟ್ಟು ಅವರು ಕಷ್ಟಪಡ್ತಾ ಇದ್ರು. ಅದರಲ್ಲಿ ಕಳ್ತನ ಬೇರೆ. ಇದೆಲ್ಲ ಆದಾಗ ಒಂದಷ್ಟು ನಂಬಿಕೆಗಳನ್ನು ಜಾರಿಗೆ ತರಬೇಕಾಗುತ್ತೆ. ಈ ಕಾರಣದಿಂದ ನಮ್ಮಲ್ಲಿ ಎಷ್ಟೋ ಸಂಪ್ರದಾಯಗಳು, ಆಚರಣೆಗಳು, ನಂಬಿಕೆಗಳು ಈ ಕಾರಣಕ್ಕೆ ಬಂದವು. ಅದರ ಹಿಂದೆ ಒಂದು ಸಮಾಜದ ಹಿತವನ್ನು ಬಯಸುವ ಉದ್ದೇಶ ಇದೆ, ಅದು ಗೊತ್ತಿಲ್ಲದವು. ಓ, ಆ ದೇವರ ಅದು ಸುಳ್ಳು, ಇದು ಸುಳ್ಳು, ಇದು ಮೂಢನಂಬಿಕೆ, ಇಂಥ ಬಾಲಂಗೋಚಿಗಳನ್ನೆಲ್ಲ ಬದಿಗಿಡಿ. ಆದರೆ ಹಿಂದೆ ಇರುವ ಕಾರಣ ಗೊತ್ತಿದ್ದು ಆಮೇಲೆ ಮಾತಾಡಬೇಕು. ಹೌದಪ್ಪ, ಇದು ಮೂಢನಂಬಿಕೆ. ಯಾವುದೋ ಒಂದು ನಂಬಿಕೆ, ಹೌದು ಮೂಢನಂಬಿಕೆಗಳು ಇದ್ದಾವೆ, ನಾನಿಲ್ಲ ಅಂತ ಹೇಳಲ್ಲ. ಬಟ್ ಎಲ್ಲವನ್ನು ತಿಳ್ಕೊಳ್ಳದೆ ನೀವು ನಮ್ಮ ಆಚಾರ, ನಮ್ಮ ಸಂಪ್ರದಾಯ, ನಮ್ಮ ಸನಾತನ ಧರ್ಮವನ್ನು ದ್ವೇಷಿಸುವ ಒಂದೇ ಉದ್ದೇಶದಿಂದ ಇಲ್ಲಿರುವ ಶ್ರೇಷ್ಠತೆಗಳೆಲ್ಲವನ್ನು ನೀವು ವಿರೋಧಿಸ್ತೀರಾ ಅನ್ನೋದಾದರೆ ನೀವು ಮನುಷ್ಯರಂಗಾಗ್ತೀರಾ? ಮನುಷ್ಯತ್ವ ಮೊದಲು ಮುಖ್ಯ, ತಿಳ್ಕೊಂಡು ಮಾತಾಡಬೇಕು. ಅದೆಲ್ಲೇ ಸುಮ್ಮನೆ ಮಾತಾಡೋದು ಪ್ರಯೋಜನ ಇಲ್ಲದೆ ಇರೋದು.